ಹೂಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆ ಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ, ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ. ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ ಬೆಳಕಗೂಡಿದೆ, ಆ ಬೆಳಕ ಕಿಂಡಿಯಲ್ಲಿ ಅವನ ನಗುವ ಸಾಲಿದೆ. ಅವಳ ಗೆಜ್ಜೆಯಲ್ಲೂ ಅವನ ಉಸಿರ ಹಾಡಿದೆ, ಆ ಗೆಜ್ಜೆನಾದದಲ್ಲೂ ಇವಳದಷ್ಟೇ ಪಾಲಿದೆ. Urmila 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 Urmila.
ಈ ಪಾಪಿನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಎಷ್ಟು ಸತ್ಯಗಳನ್ನ ಯಾರ ಮುಂದೆನೂ ಹೇಳಕ್ಕಾಗದೆ ಇರೋಲ್ಪ ಹೇಳಿ ನಾನು. ಯಾರ್ದೋ ಮರ್ಜಿಗೆ, ಇನ್ಯಾರ್ದೋ ಭಯಕ್ಕೆ ಜೀವಂತ ಶವವಾಗಿ ಬದುಕ್ತಾ ಇದ್ದೀನಿ ನಾನು. ನನ್ನ ತಪ್ಪಿಗೆ, ನನ್ನ ಹೇಡಿತನಕ್ಕೆ ಇವತ್ತು ರಾಜ ಗುಲಾಮನಾಗಿದ್ದಾನೆ, ಗುಲಾಮ ರಾಜ ಆಗಿದ್ದಾನೆ. ತಪ್ಪು ಮಾಡ್ಬಿಟ್ಟೆ ನಾನು, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನ್ನ ಸ್ವಾರ್ಥಕ್ಕೆ ಯಾರ್ದು ಭವಿಷ್ಯನ ಹಾಳು ಮಾಡ್ಬಿಟ್ಟೆ, ಹಾಳು ಮಾಡ್ಬಿಟ್ಟೆ. ಈ ಎಲ್ಲ ನೆನಪಿನಿಂದ ಹೊರಗಡೆ ಬಂದು ಎಲ್ಲ ಸತ್ಯನ ಬಯಲು ಮಾಡ್ಬಿಡೋಣ ಅಂದ್ರೆ ಅದು ನನ್ನ ಕೈಲಿ ಸಾಧ್ಯ ಆಗ್ತಾ ಇಲ್ಲ.
ಒಂದು ಮಾತಪ್ಪ, ಈ ನೆನಪುಗಳನ್ನೆಲ್ಲ ಸಮಾಧಿ ಕಟ್ಟೋ ಥರ ಇರಬೇಕಾಗಿತ್ತು. ಆಗ ಈ ಮನುಷ್ಯ ಸಮಾಧಿಗಳಿಗಿಂತ ನೆನಪುಗಳ ಸಮಾಧಿನೇ ಜಾಸ್ತಿ ಇರ್ತಿತ್ತು. ಆಗ ಯಾವುದೇ ಭಾವನೆಗಳು, ನೆನಪುಗಳು ನಮ್ಮನ್ನು ಕಾಡ್ತಾ ಇರಲಿಲ್ಲ. ಆದರೆ ನಾನು ನೆನಪುಗಳಿಂದ ಆಚೆ ಬರೋಕ್ಕಾಗದೆ ಭಾವನೆಗಳಿಗೆ ಕೊಳ್ಳಿ ಇಟ್ಟು ಬದುಕ್ತಾ ಇದ್ದೀನಿ, ಕೊಳ್ಳಿ ಇಟ್ಟು ಬದುಕ್ತಾ ಇದ್ದೀನಿ. ಇದೇ ಕಾರಣಕ್ಕೆ ನಾನು ಮರ್ಯಾದೆ ಮರೆತು ನಿನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ದಯಮಾಡಿ ಈ ಪಾಪಿನ ಕ್ಷಮಿಸ್ಬಿಡು.
ಅಳಿ ಅಂದ್ರೆ ತಗೊಳ್ಳಿ.
ಇದೆಲ್ಲ ನನಗೆ ಯಾಕೆ?
<laughs> ತಗೋಬೇಕು ಅಳಿ ಅಂದ್ರೆ. ಇದೆಲ್ಲ ಪದ್ಧತಿ, ಸಂಪ್ರದಾಯ, ಹಿರಿಯರು ಮಾಡಿರೋದು. ಅಳಿಯಂದ್ರು ಮೊದಲನೇ ಸರಿ ಮಾವನ ಮನೆಗೆ ಬಂದಾಗ ಮಾವನ ಮನೆಯಿಂದ ಕೊಡುವಂಥ ಉಡುಗೊರೆ, ಹಾಗೆಲ್ಲ ಬೇಡ ಅಂತ.
ಅಮ್ಮ, ಇದೆಲ್ಲ ನನಗೆ ಯಾಕೆ? ಊರ್ಮಿಳಾಗ ಮಾತ್ರ ಕೊಟ್ಟಿದ್ರೆ ಸಾಕಾಗ್ತಿತ್ತಲ್ವಾ?
<laughs> ಯಾಕಮ್ಮ ಹಾಗೆ ಹೇಳ್ತೀಯ? ನಿನ್ನನ್ನು ನಮ್ಮ ಮಗಳು ಅಂತಾನೆ ನಾವು ತಿಳ್ಕೊಂಡಿರೋದು. ತವ್ರ ಮನೆಯಿಂದ ಏನೇ ಕೊಟ್ಟರು ಬೇಡ ಅಂತ ಹೇಳ್ಬಾರ್ದು. ತಗೋ. ಅಯ್ಯೋ, ಯಾಕಮ್ಮ ಕಣ್ಣಲ್ಲಿ ನೀರು ಹಾಕ್ತಿದ್ಯಾ?
ನನ್ನ ಮಗಳಂದ್ರಲ್ಲಪ್ಪ, ಅದಕ್ಕೆ ಸ್ವಲ್ಪ ಎಮೋಷ್ನಲ್ ಆದೆ.
ಅಯ್ಯೋ ಹುಚ್ಚುಡ್ಗಿ, ತಗೋ.
ಒಳ್ಳೇದಾಗ್ಲಮ್ಮ. ಅಪ್ಪ, ಅಮ್ಮ, ಭಾವ ಕಾರ್ ಹತ್ರ ಕಾಯ್ತಿದ್ದಾರೆ ಅನ್ಸುತ್ತೆ, ನಾವಿನ್ನು ಹೋಗಿ ಬರ್ತೀವಿ. ಸರಿ ಮಗಳೇ.
ಹಬ್ಬ ಇಲ್ದಿದ್ರೆ ಇನ್ನೂ ಒಂದು ಸ್ವಲ್ಪ ದಿನ ನೀನು ನಮ್ಮ ಜೊತೆ ಮನೆಯಲ್ಲೇ ಇದ್ದಿರ್ಬೋದಿತ್ತು.
ಅಪ್ಪ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತಾ ಇದೆಯಾ? ನಾವೇನು ಈ ಮನೆಗೆ ಬರೋದಿದೆ ಕೊನೆನಾ? ಹೇಗೂ ಗೌರಿ ಹಬ್ಬ ಇದೆಯಲ್ಲ, ಅವಾಗ ಬಂದರೆ ಮಿನಿಮಮ್ ಒಂದು ವಾರ ಇಲ್ಲೇ ಇರ್ತೀನಿ.
ಬರೀ ಹಬ್ಬಕ್ಕೇನು, ಪರ್ಮನೆಂಟ್ ಆಗಿ ಇಲ್ಲೇ ಕಳಿಸ್ಬಿಡ್ತೀನಿ ಬಿಡು.
ಅಳಿ ಅಂದರೆ ಗೌರಿ ಹಬ್ಬಕ್ಕೆ ಬಂದು ಕರಿತೀವಿ, ತಪ್ಪದೆ ಬರಬೇಕು.
ಖಂಡಿತ ಖಂಡಿತ ಬರೋಣ, ಬರ್ಲೇಬೇಕಲ್ವಾ ನಮ್ಮ ಸಂಪ್ರದಾಯ. ಸರಿ, ನಾವು ಹೊರಡ್ತೀವಿ.
ಹೌದು ಯಜಮಾನ್ರೆ, ನಾವು ಹೊರಡ್ತೀವಿ ಅನ್ಬಾರ್ದು, ನಾವು ಹೋಗಿ ಬರ್ತೀವಿ ಅನ್ಬೇಕು.
ಆಯ್ತಮ್ಮ, ಸರಿ, ನಾವು ಹೋಗಿ ಬರ್ತೀವಿ.
ಅಕ್ಕ ಮರಿಬೇಡ, ಕಾಲ್ ಮಾಡ್ತಿರು.
ಅಯ್ಯೋ ಕಂದ, ನಿನ್ನನ್ನು ಮರೆಯೋಕ್ಕಾಗತ್ತಾ? ನನ್ನ ಪ್ರಾಣ ಕಣೆ ನೀನು.
ಹಾ ಸರಿ ಪಂಡಿತ್ರೆ, ನೀವು ಅಷ್ಟೊತ್ತಿಗೆ ಬಂದರೆ ಸಾಕು. ಆಯ್ತಾಯ್ತು, ನಮಸ್ಕಾರ. ಮನುಷ್ಯ ಅಂದಮೇಲೆ ಸ್ವಲ್ಪ ಆದರೂ ಜವಾಬ್ದಾರಿ ಇರಬೇಕು. ನಾನು ಎಷ್ಟು ಕೆಲಸ ಹೇಳ್ತೀನೋ ಅಷ್ಟು ಮಾತ್ರ ಮಾಡಿಬಿಟ್ಟು ಆರಾಮಾಗಿ ಕುತ್ಕೊಂಡು ಯಾವ ಚಿಂತೆನೂ ಇಲ್ಲದೆ ಕಾಫಿ ಹೀರ್ತಾ ಇದೆಯಲ್ಲ.
ನಾನೀಗೇನ್ ಮಾಡ್ಬೇಕಾಗಿತ್ತು?
ಮಕ್ಳಿನ್ನೂ ಮನೆಗೆ ಬಂದಿಲ್ಲ, ಪೂಜೆಗೆ ಟೈಮ್ ಆಗ್ತಾ ಇದೆ, ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತಾರೆ ಏನು ಎತ್ತ ಅಂತ ವಿಚಾರಿಸ್ಬೇಕಲ್ವಾ?
ಮಾ,
ಯಾಕಿಷ್ಟು ತಡ ಮಾಡಿದ್ರಿ? ನಾನು ನಿನ್ನೆನೆ ಫೋನ್ ಮಾಡಿ ಹೇಳಿದ್ದೆ ತಾನೇ ಪೂಜೆ ಇದೆ ಬೇಗ ಬನ್ನಿ ಅಂತ, ಯಾಕೆ ಲೇಟ್ ಆಯ್ತು?
ಅಮ್ಮ, ನಾವು ಲೇಟ್ ಮಾಡಿಲ್ಲ. ನೀವು ಹೇಳಿರೋ ಟೈಮ್ಗಿಂತ 1 ಅವರ್ ಮುಂಚೆನೆ ಬಂದಿದ್ದೀವಿ. ನೀವು ಹೇಳಿದ್ದು 9 ಗಂಟೆ ಬನ್ನಿ ಅಂತ, ನಾವು 8 ಗಂಟೆಗೆ ಬಂದಿದ್ದೀವಿ. ಟೈಮ್ ನೋಡಿ.
ಹೌದಾ? ಅರೆ, ನನ್ನ ವಾಚಲ್ಲಿ 10 ಗಂಟೆ ತೋರಿಸ್ತಾ ಇದೆ.
ಅಮ್ಮ, ನಿಮ್ಮ ಟೈಮ್ ಸರಿ ಇಲ್ಲ.
ನನ್ನ ಟೈಮ್ ಸರಿಗಿಲ್ವಾ?
ಅಯ್ಯೋ ಸಾರಿ ಅಮ್ಮ, ಅದು ನಿಮ್ಮ ವಾಚಲ್ಲಿ ಟೈಮ್ ಸರಿ ಇಲ್ಲ ಅಂತ ಹೇಳೋದಕ್ಕೆ ಹೋಗಿ ನಿಮ್ಮ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟೆ.
ಇಷ್ಟಕ್ಕೆಲ್ಲ ಸಾರಿ ಯಾಕೆ ಕೇಳ್ತೇವೆ ಊರ್ಮಿಳಾ? ಅವಳೇನು ಅಂದ್ಕೊಳ್ಳಲ್ಲ ಬಿಡು, ಯಾಕೆಂದ್ರೆ ಸ್ವಲ್ಪ ದಿವಸದಿಂದ ಅವಳ ಟೈಮ್ ಸರಿ ಇಲ್ಲ.
ಮಾ, ನಿನ್ನ ಟೈಮ್ಗೆ ಏನಾಗಿದೆ? ಅಪ್ಪ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ?
ನಿಮ್ಮಪ್ಪನ ಬುದ್ಧಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ ಸಾಮ್ರಾಟ್? ಒಂದೊಂದ್ಸಲ ಎಲ್ಲರ ಹತ್ರ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಇಂಥ ಡಬ್ಬ ಜೋಕ್ಸ್ ಹೇಳಿ ತಾವೇ ಜೋಕರ್ ಆಗ್ಬಿಡ್ತಾರೆ.
ಅಯ್ಯೋ ಅಪ್ಪ, ನೀವು ತಮಾಷೆಗ ಹೇಳಿದ್ದು?
ಹೌದು.
ನನಗೇನೋ ಅದು ತಮಾಷೆ ಅಂತ ಅನಿಸ್ತಿಲ್ಲ. ಯಾಕಂದ್ರೆ ಎಷ್ಟೊಂದು ಸಲ ಮನ್ಸಲ್ಲಿರೋ ಮಾತೆ ಆಚೆ ಬರದಂತೆ.
ನಿಮ್ಮನ್ನು ಹೀಗೆ ಬಿಟ್ಟರೆ ಏನೋ ಒಂದು ಮಾತಾಡ್ತಾನೆ ಇರ್ತೀರ. ಈಗಾಗಲೇ ತಡ ಆಗ್ತಿದೆ. ಪೂಜೆಗೆ ಪಂಡಿತರು ಬರ್ತಾರೆ, ಲಕ್ಷ್ಮಿ ಕೂರ್ಸೋ ಪೀಠನ ರೆಡಿ ಮಾಡಬೇಕು, ಹೂವು ಹಣ್ಣು ತಟ್ಟೆ ಜೋಡಿಸ್ಬೇಕು, ಮುತ್ತೈದೆಯರನ್ನ ಕರಿಬೇಕು, ಎಷ್ಟು ಕೆಲಸ ಇದೆ.
ಒಳ್ಳೆ ಹಬ್ದೂಟ ಮಾಡಬೇಕು, ಅದನ್ನ ಮರ್ತ್ಬಿಟ್ಟೆ ಅಮ್ಮ.
ಮರ್ತಿಲ್ಲಪ್ಪ, ಇಷ್ಟು ಹೊತ್ತಿಗೆ ನೀವೆಲ್ಲ ಬಂದು ತಯಾರಿ ಮಾಡೋಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಊಟದ ವ್ಯವಸ್ಥೆನ ಕ್ಯಾಟ್ರಿಂಗ್ ಅವ್ರು ಹೇಳಿದ್ದೀನಿ.
ಓ, ನಮ್ಮಮ್ಮ ಸೂಪರು. ಏನ್ರಪ್ಪ?
ರಾಣ, ಬಂದಾಗಿಂದ ನಾನು ಗಮನಿಸ್ತಾನೇ ಇದ್ದೀನಿ, ಯಾಕೋ ತುಂಬ ಕಾಲು ಎಳಿತಾ ಇದೆಯಾ. ಇದು ಒಳ್ಳೇದಲ್ಲ ಮಗನೇ.
ನಾನು ಈ ಆಟಕ್ಕಿಲ್ಲಪ್ಪ, ನನಗೆ ಹಬ್ಬದ ಕೆಲಸ ಇದೆ, ನಾನು ಹೋಗಿ ತೋರಣ ಗಿಣ್ಣ ಕಟ್ತೀನಿ. ಏನಂದ್ರಿ?
ಅವನು ಹಾಗೇನೆ. ನೀವು ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆಗೆ ಸಿದ್ಧ ಮಾಡಬೇಕು.
ರೌಡಿ ಯಜಮಾನ್ರೆ, ಲಗೇಜ್. ಅಮ್ಮ, ನಿಮ್ಮ ಟೈಮ್ ಸರಿ ಇಲ್ಲ.
ಸ್ವಲ್ಪ ದಿವಸದಿಂದ ಅವಳ ಟೈಮ್ ಸರಿ ಇಲ್ಲ.
ಅಮ್ಮ, ನಿಮ್ಮ ಟೈಮ್ ಸರಿ ಇಲ್ಲ. ಟೈಮ್ ಸರಿ ಇಲ್ಲ. ಟೈಮ್ ಸರಿ ಇಲ್ಲ. ಟೈಮ್ ಸರಿ ಇಲ್ಲ.
ತುಳಸಿ, ಒಬ್ಳೆ ಎಷ್ಟು ಅಂತ ಕೆಲಸ ಮಾಡ್ತೀಮ್ಮ? ನನಗೂ ಒಂದು ಸ್ವಲ್ಪ ಕೆಲಸ ಹೇಳು. ನಾನು ಇವತ್ತು ಫ್ರೀ ಆಗಿದ್ದೀನಿ, ನೀನು ಇವತ್ತು ಏನೇ ಕೆಲಸ ಹೇಳಿದ್ರು ಇಲ್ಲ ಅಂದಂಗೆ ಮಾಡ್ತೀನಿ.
ಓ, ಅಷ್ಟೊಂದು ಫ್ರೀ ಇದ್ದೀರಪ್ಪ?
ಹೇಳದ್ನಲ್ಲ, ಫುಲ್ ಫ್ರೀ.
ಹಾಗಿದ್ರೆ ಹೊನ್ನಾಪುರದಲ್ಲಿರೋ ವೈನ್ ಶಾಪ್ಗಳೆಲ್ಲ ಪುಣ್ಯ ಮಾಡಿದ್ವು ಬಿಡಿ.
ನೋಡಿ, ಇದೇ ನನ್ಗಾಗಲ್ಲ ಅನ್ನೋದು.
ಅಪ್ಪ ಮಗಳು ಹೀಗೆ ಮಾತಾಡ್ತಾ ನಿಂತಿರ್ತಿರೋ ಅಥವಾ ಬೇಗ ಬೇಗ ಕೆಲಸ ಮುಗಿಸ್ತಿರೋ?
ಮಾಡ್ತಿದೀವಮ್ಮ, ಅಪ್ಪ ಏನೋ ಹೇಳ್ತಿದ್ರು, ಅದನ್ನೇ ಕೇಳ್ತಿದ್ದೆ.
ಹೌದೌದು, ಟೈಮು ಚೆನ್ನಾಗಿರ್ಬೇಕಾದ್ರೆ ಪೂಜೆ ಮುಗಿಸಿದ್ರೆ ಪುಣ್ಯ ಜಾಸ್ತಿ, ತಿಳ್ಕೊ.
ಸರಿ ಅಮ್ಮ.
ರೀ, ನೀವೇನ್ ನೋಡ್ತಾ ನಿಂತಿದ್ದೀರಾ?
ಹಾ,
ಬೇಗ ಹೋಗಿ ಬಾಳೆಕಂಬ ಮತ್ತೆ ತೋರಣ ಎಲ್ಲ ಕಟ್ ಹೋಗಿ.
ಬಾಗಿಲು ಕಟ್ಬೇಕಲ್ಲ, ಕಟ್ಟಿ.
ಹೌದು ರೀ, ತೋರಣ ಕಟ್ಟಿದಾಯ್ತಾ? ಇನ್ನ ಎಷ್ಟು?
ಹಾ ಆಯ್ತು ಕಣೆ, ಬಂದೆ.
ಹಾ, ಬೇಗ ಬನ್ನಿ.
ಎಲ್ಲ ಅರ್ಜೆಂಟ್ ಮಾಡ್ತಾಳಪ್ಪ.
ಮೇಡಮ್, ಕೊರಿಯರ್ ಬಂದಿದೆ ನೋಡಿ.
ಯಾರ ಹೆಸ್ರಿಗೆ?
ತುಳಸಿ ಅನ್ನೋರ ಹೆಸರು ಬಂದಿದೆ.
ಒಂದ್ ನಿಮಿಷ ಬಂದೆ.
ತುಳಸಿ, ಯಾರಮ್ಮ ಗಿಫ್ಟ್ ಕಳ್ಸಿರೋದು?
ಗೊತ್ತಿಲ್ಲಪ್ಪ, ಇದ್ರಲ್ಲಿ ಫ್ರಮ್ ಅಡ್ರೆಸ್ಸು ಇಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅಪ್ಪ, ಯಾರೋ ಹಬ್ಬಕ್ಕೆ ಗಿಫ್ಟ್ ಕಳ್ಸಿದ್ದಾರೆ, ಆದ್ರೆ ಯಾರು ಕಳ್ಸಿರೋದು ಅಂತಾನೆ ಗೊತ್ತಾಗ್ತಿಲ್ಲ. ಹೇಗೆ ಕಂಡುಹಿಡಿಯೋದು?
ಇದ್ರಲ್ಲಿ ಕಂಡಿಡಿಯೋದೇನಿದೆಯೇ? ನಿಮ್ಮಕ್ಕ ಊರ್ಮಿಳಾನೇ ಕಳ್ಸಿರ್ತಾಳೆ. ನಿನ್ಗೆ ಹಬ್ಬಕ್ಕೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತ ಯಾವಾಗ್ಲೂ ಪ್ಲಾನ್ ಮಾಡಿರ್ತಾಳೆ. ಆ ಕೊರಿಯರ್ ಇವಾಗ ಬಂದಿದೆ ಅಷ್ಟೆ.
ಇದ್ರೂ ಇರ್ಬೋದು, ಅಕ್ಕನೇ ಕಳ್ಸಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ.
ಸರಿ ಸರಿ, ಆಗೋ ಕೆಲಸ ಎಷ್ಟಿದೆ, ಇನ್ನೂ ಅಡ್ಗೆನೇ ಆಗಿಲ್ಲ, ಬಾ.
ಈ ಮಿಡಲ್ ಕ್ಲಾಸ್ ಅವಳನ್ನ ನಂಬೋಕ್ಕಾಗಲ್ಲ. ನನ್ನ ಅವಳ ಮಧ್ಯೆ ಫಸ್ಟ್ ನೈಟಲ್ಲಿ ಆಗಿರೋ ಮಾತುಕತೆನ ಬೇಕಂತ ಅಮ್ಮನ ಹತ್ರ ಹೋಗಿ ಏನಾರು ಅವಳು ಹೇಳ್ಬಿಟ್ರೆ ಅಮ್ಮ ನನ್ನ ಮರ್ಯಾದೆನ ಮೂರು ಕಾಸಿಗೆ ಹರಾಜು ಹಾಕ್ಬಿಡ್ತಾಳೆ. ಅವಳ ಹತ್ರ ಅಮ್ಮ ಮಾತಾಡೋಕ್ಕೂ ಮುಂಚೆ, ಇಲ್ಲ ಅಮ್ಮ ಅವಳ ಹತ್ರ ಮಾತಾಡೋಕ್ಕೂ ಮುಂಚೆ ಅವಳಿಗೆ ಒಂದು ಎಚ್ಚರಿಕೆ ಕೊಡಬೇಕು. ಮೊದಲು ಆ ಕೆಲಸ ಮಾಡ್ಬೇಕು ನಾನು.
Sorry sorry sorry, I'm sorry, I'm sorry.
ಏನ್ರಿ ರೌಡಿ ಯಜಮಾನ್ರೆ ನೀವು? ನಿಮ್ ರೂಮ್ ಒಳಗಡೆ ಯಾರಾದ್ರೂ ಹೇಳ್ದೆ ಕೇಳ್ದೆ ನುಗ್ಗಿದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತೀರಾ? ಈಗ ನೀವೇನ್ ಮಾಡಿದ್ದು? ಒಳ್ಳೆ ಗೂಳಿ ಗೂಳಿ ತರ ನುಗ್ಕೊಂಡ್ ಬರ್ತಾ ಇದ್ದೀರಾ. ಡೋರ್ ನಾಕ್ ಮಾಡ್ಕೊಂಡ್ ಬರ್ಬೇಕು ಅಂತ ಗೊತ್ತಾಗಲ್ಲ ನಿಮ್ಗೆ?
ನಾನೇನ್ ಬೇಕು ಅಂತ ಬರ್ಲಿಲ್ಲ, ನಾನು ನಿನ್ನ ಹತ್ರನೂ ಹೇಳಬೇಕಿತ್ತು, ಅದಕ್ಕೆ ಬಂದೆ.
ಹೌದಾ? ಅದನ್ನ ಈಗ್ಲೇ ಹೀಗೆ ಹೇಳ್ತೀರಾ ಅಥವಾ?
ಬೇಡ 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 ಬೇಡ, ನೀನು ಸೀರೆ ಉಡ್ಕೋ, ನಾನು ಆಚೆ ಇರ್ತೀನಿ, ಮುಗಿದ ಮೇಲೆ ಕರಿ, ಆಮೇಲೆ ಮಾತಾಡೋಣ.
ಪರವಾಗಿಲ್ಲ ಬಿಡಿ, ನೀವು ನನ್ನ ಗಂಡ ತಾನೆ. ನಾನು ಸೀರೆ ಉಟ್ಕೋತಾ ಇರ್ತೀನಿ, ನೀವು ಹೇಳ್ತಾ ಹೋಗಿ.
ಇಲ್ಲ ಇಲ್ಲ, ನಾ ಹೊರಗಿರ್ತೀನಿ, ನೀನ್ ಮುಗಿದ ಮೇಲೆ ಕರಿ, ಮಾತಾಡೋಣ.
ಸರಿ ಸರಿ. ನನಗೂ ನಮ್ಮ ಯಜಮಾನ್ರ ಮುಂದೆ ಸೀರೆ ಉಟ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ನೀವು ಹೊರಗಡೆ ಇರಿ, ಆಮೇಲಿದೆ ನಿಮಗೆ ಪೂಜೆ.
ಏನಂದೆ?
ಏನಿಲ್ಲ, ಹೊರಗಡೆ ಹೋಗಿ ಎಂದೆ.